ರಾಜಕಾರಣ ಮಾಡ್ತಾ ಇದೆ ಕಾಂಗ್ರೆಸ್. ಮುಸ್ಲಿಮರ ಓಟನ್ನು ಪಡೆಯೋದಕ್ಕೆ, ಮೆಚ್ಚುಗೆ ಗಳಿಸ್ಕೊಳ್ಳೋದಕ್ಕೆ ಮಾಡ್ತಾ ಇದೆ, ಹಿಂದೂಗಳ ವಿರೋಧ ರಾಜಕಾರಣ ಮಾಡ್ತಾ ಇದೆ.
ನೋಡಿ, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ತುಷ್ಟೀಕರಣ ರಾಜಕಾರಣವನ್ನು ಮಾಡ್ಕೊಂಡು ಬಂದಿಲ್ಲ. ಯಾಕಂತ ಹೇಳಿದ್ರೆ ನೀವು ಬಿ ಜೆ ಪಿಯವರ ಏನು ಅಧಿಕಾರಕ್ಕೆ ಬಿ ಜೆ ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಬಂತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ತಾವು ಕೇಂದ್ರ ಸರ್ಕಾರದ ಏನು ಸ್ವಾಯತ್ತ ಸಂಸ್ಥೆಗಳಿದ್ದುವು, E D, C B I, ಈ ಎಲ್ಲ ಪ್ರಕರಣಗಳ ಒಂದು ಮಾಹಿತಿಯನ್ನು ತರಿಸ್ಕೊಂಡ್ಬಿಟ್ರೆ ನೀವು
ಹ್ಮ್ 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 ಹ್ಮ್
ಸರ್, ವಿಷಯಾಂತರ
ತುಷ್ಟೀಕರಣ,
ಅದಲ್ಲ
ಆಗ್ತಾ ಇದೆ,
ಒಂದ್
ಅದಲ್ಲ ನಾನು
ವಿಷಯಾಂತರ ಆಗ್ತಾ ಇದೆ,
ನಿಮಿಷ ಸರ್, ಮೇಡಮ್ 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 ತುಷ್ಟೀಕರಣ ರಾಜಕಾರಣ ಯಾರು ಮಾಡ್
ಕೇಳೋದು ಒಂದು ನಿಮಿಷ ಒಂದು ನಿಮಿಷ
ವಿಷಯಾಂತರ ಆಗ್ತಾ ಇದೆ.
ಹ್ಮ್
ನಾನ್ ನಾನು ಒಂದು ನಿಮಿಷ, ನಾನು ನೀವು ಮಾತನಾಡ್ಬೇಕಾದ್ರೆ ಅಡ್ಡ ಬರಲಿಲ್ಲ. ತುಷ್ಟೀಕರಣ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದು ಬಿಜೆಪಿ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಅವರು ದಾಖಲಿಸಿದ ಪ್ರತಿಯೊಂದು C B I, E D ಕೇಸುಗಳು ಕೇವಲ ಬಿಜೆಪಿ ಯೇತರ ನಾಯಕರುಗಳ ಮೇಲೆ ಅವ್ರನ್ನ ಕಂಟ್ರೋಲ್ ಇಡಕ್ ಮಾಡಿ ಅವರು ತುಷ್ಟೀಕರಣ ರಾಜಕಾರಣ ಮಾಡಿದ್ರೆ ಹೊರತು ಕಾಂಗ್ರೆಸ್ ಮಾಡಿಲ್ಲ.
ಸ್ವಾಯತ್ತತೆ ಸಂಸ್ಥೆ, ಸ್ವಾಯತ್ತ ಸಂಸ್ಥೆ,
ಒಂದು ನಿಮಿಷ.
ಒಂದು ಒಂದ್ ಅಲ್ಲ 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 ಇಲ್ಲಿ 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 ಇಲ್ಲೇನ ಒಂದ್ ನಿಮಿಷ Madam madam ನೀವು ನೋಡಿ ನೋಡಿ ನೀ ನೀವು ನೋಡ್ರಿ, ನೀ ನೀವು ಸರಿಯಾಗಿ ಮಾತಾಡ್ರಿ, ನೀವು ಸರಿಯಾಗಿ ಮಾತಾಡಿ.
ಸ್ವಾಯತ್ತ ಸಂಸ್ಥೆ ಇದು, ಬಿಜೆಪಿ ಸಂಸ್ಥೆ ಅಲ್ಲ. E D, I T, B J P Bharatiya Janata Party ಸಂಸ್ಥೆ ಅಲ್ಲ ಸರ್. ನೀವು ಸರಿಯಾಗಿ ಮಾತಾಡಿ, ನಾನು ಮಧ್ಯೆ ಉತ್ತರ ಕೊಡಲ್ಲ. ನೀವು ತಪ್ಪು ಮಾಹಿತಿ ಜನರಿಗೆ ಕೊಡಬೇಡಿ, ತಪ್ಪು ಮಾಹಿತಿ ಜನರಿಗೆ ಕೊಡಬೇಡಿ.
ಏನು ನಿಮಗೆ ನಿಮಗೆ ನೀವು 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 ತಪ್ಪು ಮಾಹಿತಿ ಜನರಿಗೆ
ಇಡಿ, I T ಸ್ವಾಯತ್ತ
ಈಗ
ಕೊಡ್ತಾ ಇದ್ರಿ,
ಸಂಸ್ಥೆ
ಒಂದ್ ನಿಮಿಷ ರೀ, ಅವ್ರು ಉತ್ತರ ಕೊಟ್ಕೊಳ್ಳಿ.
ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ರಿ. ನಾವು ಕೊಟ್ಟದನ್ನು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ
ಇರಿ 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 ಕಾಂತಿ ಶೆಟ್ಟಿ ಅವರೇ, ಅವ್ರು ಏನು ಹೇಳಕ್ ಕೊಟ್
ಸರ್. ತಪ್ಪು ಮಾಹಿತಿ ಕೊಟ್ರೆ ನಾನು ಮಧ್ಯೆ
ನೋಡಿ, ತಪ್ಪು
ಒಂದ್ ನಿಮಿಷ ಇರಿ, ಆಯ್ತು, ನೀವು
ಮಾತಾಡ್ತೀನಿ
ನೋಡ್ರಿ ನೀವು. ಹಾಗಾದ್ರೆ ಸಿ ಅಲ್ಲ, ಆಗ ಹಾಗಾದ್ರೆ ಅಲ್ಲ ಹಾಗಾದ್ರೆ ಸಿ ಅಲ್ಲ
ಆಮೇಲೆ ಹೇಳಿ ಅದನ್ನ. ಅವ್ರು ಏನು ಹೇಳಕ್ ಆಯ್ತು. ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ ಕೂಲ್, ನೀವು ಮಾತಾಡಿ, ನೀವು ವಿಚಾರ ಹೇಳಿ.
ಸರ್. ನಾನು ಹೇಳಿದ್ರಲ್ಲಿ ನಾನು ತಪ್ಪಿದ್ರೆ ನೀವು ಮಧ್ಯೆ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ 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 ತಪ್ಪ್ಯಾವುದು ಸರಿ ಯಾವುದು ಅಂತ
ನಾನೀಗ ಹದಿನೈದು ಕೇಸು ಕುಲಾಯಿಸ ಕೇಸನ್ನ ಸಿಎಂ ಹೇಳಿದಾರೆ, ಅದ್ರ ಬಗ್ಗೆ ಮಾತಾಡಿ. ನಾನು
ಒಂದ್ ನಿಮಿಷ
ನಿರ್ಧಾರ
ಹೇಳಿದಕ್ಕೆ ಇದು ಕೊಡಿ
ಇರಿ ಇರಿ.
ಮಾಡ್ಲಿಕ್ಕೆ ನೀವೇನು ಆಂಕರ್ ಅಲ್ಲ,
ಸರ್,
ಈಗ
ಜಡ್ಜ್ ಅಲ್ಲ, ಜನ ತೀರ್ಮಾನ ಮಾಡ್ತಾರೆ, ಅದು ಬೇರೆ ಚರ್ಚೆ, ಇದು ಚರ್ಚೆ
ಕೊಡಿ ಸರ್ ದಯವಿಟ್ಟು. ನಾನು
ಕಾಂತಿ ಶೆಟ್ಟಿ
ಮಾಡಿ.
ಹೇಳಿದ್ರಲ್ಲ
ಅವರೇ, ಅವರು ಏನು ಹೇಳ್ತಾರೆ ಮೊದಲು ಕೇಳಿಸ್ಕೊಳ್ಳಿ, ಆಮೇಲೆ ಮಾತಾಡಿರಂತೆ.
ನೋಡಿ ನೋಡಿ ನೋಡಿ
ಸರ್, ನಾವೇನ್ ಹೇಳಿದೆ,
ನೀವು ಮಧ್ಯೆ ಮಾತಾಡ್ಬೇಡಿ,
ತುಷ್ಟೀಕರಣ ನೋಡಿ ನೋಡಿ
ಹದಿನಾರು ಕೇಸನ್ನ ಸಿಎಂ ಸುಳ್ಳು, ಅದಕ್ಕೆ
ದಯವಿಟ್ಟು ಮಧ್ಯೆ
ಈ ಈ
ಉತ್ತರ ಕೊಡ್ಲಿ ಅಲ್ಲ, ಇಲ್ಲ ಇದು
ಮಾತಾಡ್ಬೇಡಿ, ಅವ್ರು ಮಾತಾಡ್ಲಿ,
ರಾಷ್ಟ್ರದಲ್ಲಿ ಈ
ಸತ್ಯ ಅಂತ ಹೇಳಿ.
ಅವ್ರು ಮಾತಾಡಕ್ ಬಿಡಿ ಮೊದಲು.
ರಾಷ್ಟ್ರದಲ್ಲಿ ಈ ರಾಷ್ಟ್ರದಲ್ಲಿ ಏನಾದ್ರೂ ತುಷ್ಟೀಕರಣ ರಾಜಕಾರಣ ಮಾಡಕ್ ಹೊರಟಿದ್ದಂದ್ರೆ ಇದು ಇಡೀ ದೇಶದ ಜನರಿಗೆ ಗೊತ್ತಿದೆ, ಅದು ಬಿಜೆಪಿನೇ, ಬೇರೆ ಅಲ್ಲ.
ಹ್ಮ್ ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಇದೆ, ಅದಕ್ಕೋಸ್ಕರ
ನಾವು ನೋಡಿ ನೋಡಿ ಒಂದ್ ನಿಮಿಷ ಒಂದ್
ಅದಾದ್ರೆ ಹತ್ತು ಸಾವಿರ
ಹಿಂದೂ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ ಮೇಡಮ್, ಒಂದ್
ಕೋಟಿ ಬಿನಾಮಿ ಮಾಡಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್ ಮೇಡಮ್
ನಿಮಿಷ ಇರಿ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ನೀವು ಹಿಂದೂಗಳ ಕೇಸ್ಗಳನ್ನ ರೀಓಪನ್ ಮಾಡ್ತಿದ್ರಿ, ಹಿಂದೂಗಳ ವಿರೋಧಿಯಾಗಿ ಸರ್ಕಾರವನ್ನ ನಡೆಸ್ತಾ ಇದ್ದೀರಿ ಅನ್ನೋದು ಆರೋಪ ಅವರದ್ದು. ಅದಕ್ಕೆ ಅದಕ್ಕೆ ಉತ್ತರ ಕೊಡಿ ಅವರಿಗೆ.
ನೋಡಿ, ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಮತ ಗಳಿಸ್ಲಿಕ್ಕೆ ನಾವು ಅದನ್ನ ಓಲೈಕೆ ರಾಜಕಾರಣ ಮಾಡಕ್ ಹೋಗ್ತಾ ಇಲ್ಲ.
ಹ್ಮ್ ಹಾ ಹಾ ಹ್ಮ್
ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ನಂಬಿರ್ತಕ್ಕಂಥದ್ದು ನಾವು not a leftist, not a right, I am a centrist. ಅಂದ್ರೆ ನಾವು ಯಾವಾಗಲೂ ಕೂಡ ಈ ಒಂದು ಸಂವಿಧಾನಬದ್ಧವಾಗಿ ಏನಿರ್ತದೆ ಎಲ್ಲ ಜಾತಿ ಜನಾಂಗ ಧರ್ಮಗಳನ್ನ ಯಾರಿಗೆ ಕೆಳಗ್ ಬಿದ್ದಿರ್ತಾರೆ, ಯಾರಿಗೆ ಅನ್ಯಾಯ ಆಗುತ್ತೆ ಅವ್ರ ಪರವಾಗಿ ಕಾಂಗ್ರೆಸ್ ನಿಲ್ತದೆ ಹೊರತು ಕೇವಲ ಒಂದ್ ನಿಮಿಷ ನೋಡಿ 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 ಈಗ ಸಮ್ಮಿ ನೀವು ಕೇಳಿ, ನೀವು ಯಾವ ಸಮ್ಮಿ ಯಾವ ಸಂವಿಧಾನದಲ್ಲಿ ಒಂದು ಧರ್ಮ ಒಂದು ಧರ್ಮದ ಆಧಾರದ ಮೇಲೆ ಆಡಳಿತ ನಡೆಸಬೇಕಂತ ಯಾವ ಸಂವಿಧಾನದ ಯಾವ್ದು ಭಾಗದಲ್ಲಿ ಹೇಳಿದೆ ಹೇಳಿ.
ಸಂವಿಧಾನವನ್ನು ಸಸ್ಪೆಂಡ್ ಮಾಡಿರೋ ಪಕ್ಷ, ಸಂವಿಧಾನದ ಬಗ್ಗೆ ಮಾತಾಡಬೇಡಿ ನೀವು. ಸಂವಿಧಾನದ ಬಗ್ಗೆ ಮಾತಾಡುವ ನೈತಿಕತೆ ಇಲ್ಲ. ಸಂವಿಧಾನವನ್ನು ಸಸ್ಪೆಂಡ್ ಮಾಡಿರುವಂತ ಪಕ್ಷ. ನೈನ್ಟೀನ್ ಸೆವೆಂಟಿ ಫೈವ್ ಏನಾಯ್ತಂತ ಮರ್ತು ಬಿಟ್ರ?
ನೀವು ನೀವು ನೋಡಿ ನೋಡಿ ನೀವು ಸಂವಿ ನೀವು ಸಂವಿಧಾನ ನೀ ನೋಡಿ ಸಂ
ತುರ್ತು ಪರಿಸ್ಥಿತಿಯಲ್ಲಿ ಮರ್ತು ಬಿಟ್ರ? ಸಂವಿಧಾನದ ಬಗ್ಗೆ ಮಾತಾಡ್ಬೇಡ್ರಿ, ಇವತ್ತಿನ ವಿಷಯ ಮಾತಾಡಿ. ಇವತ್ತು ಸಿಎಂ ಹೇಳಿದಾರಲ್ಲ ಅದ್ರ
ಇಲ್ಲ ಇರಿ ಇರಿ
ನೋಡ್ರಿ ಸರ್ಕಾರ
ಬಗ್ಗೆ ಮಾತಾಡಿ.
ಒಂದ್ ನಿಮಿಷ ಕಾಂತಿ ಶೆಟ್ಟಿ ಅವರೇ, ವಿಷಯಾಂತರ ಆಗತ್ತೆ ಹೇಳಿ.
ನೋಡಿ ಸರ್ಕಾರ ನೋಡಿ ಸರ್ಕಾರ ಇರ್ತಕ್ಕಂಥದ್ದು ಸರ್ಕಾರ ನಾವು ನಾವು ಸರ್ಕಾರ ನಡೆಸ್ತಕ್ಕಂಥದ್ದು ಯಾವ್ದ್ರ ಆಧಾರದ ಮೇಲೆ?
ಹಾ, ನೀವು ಇಲ್ಲಿ ವಿಚಾರ ಹೇಳಿ. ಹ್ಮ್
ಸಂವಿಧಾನದ ಆಧಾರದ ಮೇಲೆ.
ಆಯ್ತು, ಕರೆಕ್ಟ್. ಈ ವಿಚಾರ ಕೇಳಿ ಈಗ.
ಈ ವಿಚಾರಕ್ಕೆ ಸಂಬಂಧಪಟ್ಟ ಈ ವಿಚ ಈ ವಿಚ ನೋಡ್ರಿ
ಹಾ, ದತ್ತಪೀಠದ ದತ್ತ ದತ್ತಪೀಠದೇನು ಒಂದ್
ಹದಿನಾರು ಕೇಸ್ಗಳ ಬಗ್ಗೆ ಹೇಳಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ ನೋಡಿ ನೀವು ನೀವಾದ್ರೆ ಇಡೀ ದೇಶ ಸುತ್ತಬೋದು, ಒಂದ್ ರೌಂಡ್ ಹೋಗಿ ರಾಮ ಜನ್ಮಭೂಮಿ ನೋಡ್ಕೊಂಡು, ಮಥುರಾ ನೋಡ್ಕೊಂಡು, ಡೆಲ್ಲಿ ನೋಡ್ಕೊಂಡು ಕರ್ನಾಟಕಕ್ಕೆ ಬರ್ಬೋದು.
ನಿಮಿಷ ಕಾಂತಿ ಶೆಟ್ಟಿ ಅವರೇ ಹೇಳ್ತಾ ಇದ್ದಾರೆ.
ಆದ್ರೆ ನಾವು ಕಾಂಗ್ರೆಸ್ನವ್ರು ಏನಾದ್ರು ಎತ್ತಿದ್ರೆ ನೀವು ಬೇರೆ ಬೇರೆ ಬೇರೆ
ಆಯ್ತು
ಯಾಕೆ
ಹೇಳ್ತೀರ.
ಬಾಲಕೃಷ್ಣ ಅವರೇ, ಇರಿ ಇರಿ,
ನೋಡಿ
ಫ್ಲೈಟ್ಗಳು ಯಾಕೆ ಹೋಗಿದ್ದು
ಆಯ್ತು ಬಾಲಕೃಷ್ಣ ಅವರೇ,
ನೋಡಿ ನೋಡಿ
ಗೊತ್ತಿಲ್ವಾ?
ಆಯ್ತು
ಐಷಾರಾಮಿ
ನೋಡಿ ನೋಡಿ ನೋಡಿ
ಕೇಸ್ ಬಗ್ಗೆ ಹೇಳಿ.
ಫ್ಲೈಟ್ಗಳು, ಐಷಾರಾಮಿ ಕಾರುಗಳು
ನೋಡಿ ನೋಡಿ ಈಗ
ದತ್ತಪೀಠ ಕೇಸನ್ನ ಓಪನ್ ಮಾಡಿದ್ರಿ.
ಎಲ್ಲ ಇದ್ ಮಾಡಿ ಮರ್ತು ಬಿಟ್ರ?
ನೋಡಿ ನೋಡಿ ದತ್ತಪೀಠ ಕೇಸು ನೋಡ್ರಿ, ಇದೇನು ದತ್ತಪೀಠ ಕೇಸ್ ನೋಡ್ರಿ.
ಹಾ, ಈಗ ಆಯ್ತು. ಶ್ರೀಕಾಂತ್ ಪೂಜಾರಿ ಕೇಸೇನು ಇವರು
ಈಗ ಹದಿನಾರು ಕೇಸ್ ಇದೆಯಾ ಸರ್? ಅದಕ್ಕೆ ಉತ್ತರ
ಒಂದ್ ನಿಮಿಷ
ಹದಿನಾರು ಕೇಸ್ ಇದೆ ಅಂತಂದ್ರು.
ಕೊಡಿ ಸರ್.
ಒಂದ್ ನಿಮಿಷ ಕೇಳ್ರಿ, ಹೇಳ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್ ಮೇಡಮ್
ರಾಜ್ಯದ ಜನತೆ ಉತ್ತರ ಕೊಡಿ. ಹದಿನಾರು ಕೇಸ್ ಇದೆಯಾ?
ಒಂದ್ ನಿಮಿಷ ಮೇಡಮ್, ಅವರಿಗೆ
ದಯಮಾಡಿ ದಯಮಾ ದಯಮಾಡಿ
ಇದೆಯಾ?
ಮಾತಾಡಕ್ ಬಿಡ್ತೀರಾ, ನೀವು ಮಾತಾಡ್ತೀರಾ?
ಮಾತನಾಡಕ್ ಬಿಡ್ರಿ. ನಿಮ್ ನೋಡ್ರಿ, ಬಿಜೆಪಿ ಅವ್ರ ಸಮಸ್ಯೆನೇ ಇದು,
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಆಯ್ತು ಮಾಡಿ, ಆಮೇಲೆ
ನಾವು ಉತ್ತರ ಕೊಡ್ಬೇಕು ಅದಕ್ಕೆ ಅವರು.
ಸಮಸ್ಯೆ ಅವ್ರ ಸಮಸ್ಯೆನೇ ಇದು.
ಮಾತಾಡಿ ನೀವು. ಅವ್ರಿಗೆ ಟೈಮ್ ಇದೆ, ಅವ್ರು ಮಾತಾಡ್ಲಿ. ಈಗ ನಿಮ್ ನಿಮ್ ಪ್ರಶ್ನೆ ಏನ್ ಗೊತ್ತಾ, ಈಗ ಹದಿನಾರು ಕೇಸ್ ಇದೆ, ಅವ್ರಿಗೆ ಬಿಜೆಪಿಗರು ಸಪೋರ್ಟ್ ಮಾಡ್ತಾರೆ ಅಂತಂದ್ರು ಗೃಹ ಸಚಿವರು.
ನೋಡಿ ನೋಡಿ
ಹದಿನಾರು ಕೇಸಲ್ಲಿದೆ ಖುಲಾಸೆ ಆಗಿರೋದು. ಖುಲಾಸೆ ಹಂಗೆ ಆಗತ್ತೆ ಅಂದ್ರೆ, ಈಗ ಬಿಜೆಪಿಗರು ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಯಾವಾಗ ತೊಂಬತ್ತ ಎರಡರಲ್ಲಿ ಕರಸೇವಕರಾಗಿ ಹೋರಾಟ ಮಾಡೋದಕ್ಕೆ ಬಂದ್ರು, ಇವ್ರು ಕರಸೇವಕರಂದ್ರು ಟಾರ್ಗೆಟ್, ಅಲ್ಲಿಂದ ಶುರುವಾಯಿತು. ಇರೋ ಬರೋ ಕೇಸ್ಗಳನ್ನೆಲ್ಲ ಅವ್ರ ಮೇಲೆ ಹಾಕಿದ್ರು, ಅದು ಯಾವುದಕ್ಕೂ ಸಾಕ್ಷಿ ಸಿಗ್ಲಿಲ್ಲ, ಸುಳ್ಳು ಕೇಸ್ ಅಂತ ಗೊತ್ತಾಯ್ತು, ಖುಲಾಸೆ ಆಯ್ತು. ಆ ತೊಂಬತ್ತೆರಡರ ಕೇಸ್ ಒಂದು ಹಾಗೆ ಇಟ್ಕೊಂಡಿದ್ದಾರೆ.
ಅಲ್ಲ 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 ಸರ್ ಸರ್ ಅಲ್ಲ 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 ಬಿಜೆಪಿ ಅವರಿಗೆ ಕಾನೂನಿನ ತಿಳುವಳಿಕೆ ಕಡಿಮೆ ಇದೆ ಅಂತ
ಇದು ಹೇಳಿದ್ದು, ಇದಕ್ಕೆ ಉತ್ತರ ಕೊಡಿ ಈಗ.
ದಯವಿಟ್ಟು.
ಭಾವಿಸ್ತೇನೆ.
ಇಲ್ಲ ನಿಮ್ ನೋಡಿ
ಯಾಕೆ ಯಾಕೆ ಅಂತ
ಒಂದ್
ಒಂದ್ ನಿಮಿಷ
ಕೇಳಿ, ಯಾಕೆ? ಒಂದ್ ನಿಮಿಷ ಮೇಡಮ್ ಅವರೇ, ಒಂದ್
ನಿಮಿಷ ಮೇಡಮ್, ಇರಿ ಮೇಡಮ್,
ಸರ್, ಕಾನೂನು
ನಿಮಿಷ
ಏನ್ ಅವ್ರು
ನಾನು ಸುಮ್ಮನೆ ಇರ್ಬೇಕಾ
ನೋಡ್ರಿ.
ಮಾತಾಡಕ್ಕೆ ಬಿಡಲ್ಲ ನೀವು.
ಸರ್? ಕಾನೂನು
ನೀವು ಕಾ
ಇರಿ, ನೀವು ಎಲ್ಲದಕ್ಕೂ
ತಿಳುವಳಿಕೆ ಇಲ್ಲ ಸರ್.
ನೋಡ್ರಿ, ಕಾನೂನು
ಮಾತಾಡ್ಕೊಂಡು ಹೋದ್ರೆ
ಸರ್ ಕಾನೂನು ತಿಳುವಳಿಕೆ ಸುಳ್ಳು ಅಂದ್ರೆ ನಾನು ಸುಮ್ಮನೆ ಇರ್ಬೇಕಾ ಸರ್?
ತಿಳ್ಕೊಳ್ಳಿ, ಕಾನೂನು ತಿಳ್ಕೊಂಡು ಮಾತಾಡಿ. ಕಾನೂನು ಸಂವಿಧಾನ ಗೊತ್ತಿಲ್ಲದೆ ನೀವು ಮಾತನಾಡಕ್ ಬರ್ಬೇಡ್ರಿ.
ಇದು ಕಾನೂನು ಏನಕ್ಕೆ ಅಲ್ಲ,
ಅದನ್ನ ಅದೇ ನೋಡ್ರಿ, ಒಂದ್ ನಿಮಿಷ.
ಈಗ ಆಯ್ತು, ಒಂದ್ ನಿಮಿಷ ಇರಿ,
ಯಾಕೆ ಅಲ್ಲ ಯಾಕೆ
ಹದಿನ ನೀವ್ ಯಾರ್ರಿ ನೋಡ್ರಿ,
ನೀವು ಮಾತು ಮುಗಿಸಿ, ಆಮೇಲೆ ನಾನು ಮಾತಾಡಿಸ್ತೀನಿ.
ಸರ್ ಕಾನೂನು
ಹದಿನೈದು
ಇದು ಯಾರೋ ಒಬ್ರು ಮಾತಾಡ್ಬೇಕು
ತಿಳುವಳಿಕೆ ಯಾಕೆ ಕಮ್ಮಿ ಇದೆ ಅದು ಹೇಳಿ, ಯಾಕೆ ರೀಸನ್ ಹೇಳಿ.
ನೋಡ್ರಿ, ಹದಿ ರೀ ಒಂದ್ ನಿಮಿಷ ನೀನು ನೋಡ್ರಿ, ನೀ
ಹದಿನಾರು ಕೇಸು ಸುಳ್ಳು ಹಾಕಿದ್ದು ಅದಕ್ಕೆ ಕಾನೂನು ತಿಳುವಳಿಕೆನಾ?
ಮೇಡಮ್. ಮೇಡಮ್ ಒಂದ್ ನಿಮಿಷ ಇರಿ, ಅವ್ರು ಮಾತಾಡಕ್ ಬಿಡಿ.
ನೀವು ನೀವು ಒಂದ್ ನಿಮಿಷ ನೋಡ್ರಿ.
ನಾನು ಇನ್ನೂ ಇಬ್ರು ಇದ್ದಾರೆ ಮಾತಾಡ್ಸಕ್ಕೆ ನನ್ಗೆ.
ಹದಿನೈದು ಪ್ರಕ ನೋಡ್ರಿ, ಒಂದು ಪ್ರತಿ ಒಂದು ಪ್ರಕರಣಕ್ಕೆ ವಸ್ತುಸ್ಥಿತಿ ಬೇರೆ ಬೇರೆ ಇರ್ತದೆ.
ಹಾ
ನೀವು ಬರೇ ಒಂದೇ, ನೀವು ಯಾವ್ದೋ ಸಿನಿಮಾ ಡೈಲಾಗ್ ತರ ಹದಿನೈದು ಪ್ರಕರಣಗಳು ಬಿಡುಗಡೆ ಆದ ತಕ್ಷಣ ಹದಿನಾರನೇದು ಬಿಡುಗಡೆ ಆಗ್ಬೇಕಂತ ಯಾವ ಕಾನೂನಿನಲ್ಲಿದೆ ನೋಡ್ರಿ.
ಇರಿ, ಆಯ್ತು ಹೇಳಿ ಹೇಳಿ, ಆಯ್ತು ಆಯ್ತು ಇರಿ ಹೇಳಿ. ಓಕೆ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಕಂಟಿನ್ಯೂ ಮಾಡಿ.
ನೀವು ನೀವು ಹೇಳ್ಬೇಡಿ, ನೀವು ನೀವು ಕೇವಲ ಇದನ್ನ ರಾಜಕೀಕರಣಗೊಳ್ಸಕ್ ಹೋಗ್ಬೇಡಿ. ಇದು ಒಂದು ಸಾಮಾನ್ಯ ಸಾ ನೋಡ್ರಿ, ದತ್ತ ದತ್ತಪೀಠ ಪ್ರ ನೋಡ್ರಿ, ಶ್ರೀಕಾಂತ್ ಅವ್ರದ್ದು ಅಷ್ಟೇ, the ದತ್ತಪೀಠ ಪ್ರಕರಣ ಆಗಲಿ, ಇದು ಸಾಮಾನ್ಯ ಕಾನೂನಿನ ಪ್ರಕ್ರಿಯೆ, ಮುಂದುವರೆದ ಪ್ರಕ್ರಿಯೆ.
ಅಲ್ಲ, ಇದನ್ನ ಏನಂತೀರಿ ಈಗ? ಶ್ರೀಕಾಂತ್ ಶ್ರೀಕಾಂತ್ ಪೂಜಾರಿ ಏನಂತೀರಿ? ಹದಿನೈದು ಕೇಸ್ ಖುಲಾಸೆ ಆಗಿದೆ, ಬೇಕಂತಲೇ ಕೇಸ್ ಹಾಕಿದ್ದೀರಿ ಕಾಂಗ್ರೆಸ್ನವರು. ಹಾ ಹಾ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ ಅಂತ.
ಅಂದ್ರೆ no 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 ನೋಡ್ರಿ, according to C R P C F I R ಯಾವಾಗ ಫೈಲ್ ಆಗುತ್ತೆ?
ಹಾ ಹಾ
ಎಫ್ I R file ಆದ ನಂತರ ಚಾರ್ಜ್ ಶೀಟ್ ಆಗುತ್ತೆ.
ಹದಿನೈದು ಕೇಸ್ ಖುಲಾಸೆ ಆಗಿದೆ ಅಲ್ರಿ ಅವ್ರದ್ದು.
ಒಂದ್ ನಿಮಿಷ ಸರ್, ಇಲ್ಲಿ ನೋಡಿ ಸರ್,
ಎಲ್ಲಿಂದ ಉತ್ತರ
ಇರಿ ಒಂದ್ ನಿಮಿಷ,
ಇಲ್ಲಿ ನೋಡ್ರಿ, ಒಂದ್
ಕೊಡ್ತಾರ್ರಿ ಅವರು
ಒಂದ್ ನಿಮಿಷ ಇರಿ.
ನಿಮಿಷ ನೋಡ್ರಿ ಇಲ್ಲಿ. ಅಲ್ಲ ನೀವು ನೋಡ್ರಿ, ಇದೇ ದತ್ತಪೀಠಕ್ಕೆ ಸಂಬಂಧಪಟ್ಟಂತದೆ ಏನಾಗುತ್ತೆ, ಬಸರ ಬಸ್ ಬಸವರಾಜ್ ಬೊಮ್ಮ ನೋಡ್ರಿ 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 ಹೇಳ್ತೀನಿ, ಬಸವರಾಜ್ ಬೊಮ್ಮಾಯಿ ಅವರು ಏನು ಅವರು ಹೋಮ್ ಮಿನಿಸ್ಟರ್ ಇದ್ದಂತ ಸಂದರ್ಭದಲ್ಲಿ ಅದನ್ನ ವಾಪಸ್ ತಗೋಬೇಕಂತ ನಡೆಸಿದ್ರು.
ಹಾ ಬಿಟ್ರ ಶ್ರೀಕಾಂತ್ನ ದತ್ತಪೀಠಕ್ಕೆ ಬನ್ನಿ. ಹಾ ಹ್ಮ್ ಹ್ಮ್
ಆದ್ರೆ ಅದಾದ ನಂತರ ಎರಡ್ ಸಾವಿರದ ನೀವು ಹದಿನೇಳರಲ್ಲಿ ನೀವು ಏನ್ ಮಾಡಿದ್ರ ಇದನ್ನ
okay okay
sir?
ಆಧಾರದಲ್ಲಿ ಇವತ್ತು ಸಮನ್ಸ್
right right right
sir
issue ಆಗಿದೆ,
right right okay okay
ಸಾವಿರದ ಏಳ್ನೂರು
summon summons
okay okay
ಜನನ್ನ ಖುಲಾಯಿಸೆ ಮಾಡಿದ್ದು,
issue ಆಗಿದೆ ರೀ.
done.
ನೂರ ಎಪ್ಪತ್ತೈದು P F I
That is a Procedure.
ಆಯ್ತು ಆಯ್ತು
ಕೇಸ್ಗಳನ್ನು ವಾಪಸ್ ತಗೊಂಡಿರೋದು ಮರ್ತು
That is ಕಾನೂನು,
ಆಯ್ತು ಕಾಂತಿ ಶೆಟ್ಟಿ ಅವರೇ, ಸಾಕು
ಬಿಟ್ರಾ?
ಕಾನೂನಿನ ಸಾಮಾನ್ಯ ಕಾನೂನಿನ
ಸಾಕು. ಬಾಲಕೃಷ್ಣ ಅವರೇ,
ಮರ್ತು ಬಿಟ್ರಾ?
ಸಾಮಾನ್ಯ ಪ್ರಕ್ರಿಯೆ.
ಬಾಲಕೃಷ್ಣ ಅವರು ಓಕೆ ಆಯ್ತು, ನೀವೇನು ತಪ್ಪು ಮಾಡಿಲ್ಲ ಬಿಡಿ.
ನೀವು ಅದನ್ನ ರಾಜಕೀಕರಣಗೊಳಿಸಕ್ ಹೊರಟಿದ್ದೀರಾ.
ಓಕೆ ಭಾಸ್ಕರನ್ ಅವರೇ, ಬೈ ಎಸ್ ಎಸ್
ಇದೇ ಸಾಮಾನ್ಯ ಪ್ರಕ್ರಿಯೆ.
ಕಾನೂನಿನ ಸಾಮಾನ್ಯ.
ಹದಿನಾರು ಕೇಸ್ ಇಲ್ಲ ಅಂದ್ರೆ ಇದೆ ಅಂತ ಹೇಳುದು.
ಕಾಂತಿ ಶೆಟ್ಟಿ ಅವರೇ, ನಿಮ್ ಟೈಮ್.